ಕಾಲಕ್ಕ ಅಂತ ಭಕ್ತಿವಾನ್ ಯಾರದ ನೋಡಿ ಬರೋಣ ಅಂತ ತಿಳ್ಕೊಂಡು ಶಿವಪಾರ್ವತಿಯ ರೂಪ ಬೇರೂಪ ಮಾಡ್ಕೊಂಡು ಯಾವ ಸತ್ತೇರಿ ಗ್ರಾಮ ಶಿರಾಡೋಡದೊಳಗೆ ಕಿವ ರಕ್ತ ರೂಪ ಧಾರಣ ಮಾಡ್ಕೊಂಡು ಇಳ್ಕೊಂಡಂತ ಟೈಮ್ದೊಳಗ ದುಪ್ಪರ್ತಿ ಎತ್ತಿ ಬೆಳಗಲಿಕತ್ತಿದ ಪರಮಾತ್ಮ ಕಾತರ್ ಕಂಟ್ಯಾಗ ಕೂತು ಬಿಟ್ಟಿದ್ರು.
ಹೌದಪ್ಪ ಹೌದು. ಹೌದು. ಹೌದಪ್ಪ. ಹೌದಪ್ಪ. ಹಾ. ಹೌದಪ್ಪ ಹೌದು.
ಅವಾಗ ಏಳಡಿ ದುಪ್ಪರ್ತಿ ಎತ್ತಿ ಬೆಳಗ್ತಿದ್ ಬೀರ್ದೇವ್ರ ಮೋತಿ ತಿಳ್ಕೊಂಡಿರ್ಲಕತ್ತ ನಿಮ್ಮ ಗುರುವ ಮಾಳಿಂಗ್ರ ತಿಳ್ಕೊತಾನ, ನನ್ನ ಗುರು ಯಾಕೆ ಶಟ್ಕೊಂಡು ಯಾಕೆ ಮೋತಿ ತಿಳ್ಕೊಂಡಿರ್ಲಕತ್ತಾನ ಅಂತ ತಿಳ್ಕೊಂಡು ಮನದಾಗ ನೋಡ್ತಾನ.
ಹೌದಪ್ಪ.
ಅವಾಗ ಕಾತರ್ ಕಂಟ್ಯಾಗ ಶಿವ ಪಾರ್ವತಿಯರು ಇರುವುದು ಗೊತ್ತಾಕೈತಿ.
ಹೌದಪ್ಪ ಹೌದು.
ಅವಾಗ ಏನ್ ಮಾಡ್ತಾನ ಅಂತ ಕೇಳಿದ್ರ ಶಿವ ಪಾರ್ವತಿಯರನ್ನ ಹೋಗಿ ಹೆಗಲ ಮ್ಯಾಗ ಕುಂಡ್ರಸ್ಕೊಂಡು ಎಡಕಿನ ಹೆಗಲ ಮ್ಯಾಗ ಪಾರ್ವತ ದೇವಿನ ಬಲಕಿನ ಹೆಗಲ ಮ್ಯಾಗ ಪರಮಾತ್ಮನ ಕುಂಡ್ರಸವ್ರು ಶಿವ ಕಿವ ರಕ್ತ ರೂಪ ಏನ್ ಮಾಡ್ತಾನ ಅಂತ ಕೇಳಿದ್ರ ಅಮೃತ ಮಾಡಿ ಕುಡಿತಾನ.
ಹಾ. ಹಾ ಹಾ. ಹೌದಪ್ಪ ಹೌದು.
ಅಮೃತ ಮಾಡಿ ನ್ಯಾಲಿಗೆ ಹಚ್ಚಿ ನಗ್ತಾನ.
ಹೌದು.
ಒಯ್ದು ಪರಮಾತ್ಮ ಒಯ್ದು ಅಲ್ಲಿ ಬೀರದೇವ್ರ ಗದಿಗೆ ಮ್ಯಾಗ ಕುಂಡ್ರಸಾಕ್ರ ಪರಮಾತ್ಮ ಹೇಳ್ತಾನ ಒಂದು ಮಾತ ಮಾಳಪ್ಪಗ, ಯಪ್ಪ ಮಾಳಪ್ಪ, ಬಾಳ ದಿವಸ ಆಯ್ತು ಅಲಿಗೆ ನಾಟ ನೋಡಿಲು, ಇವತ್ತು ಅಲಿಗೆ ನಾಟ ಆಡ್ಬೇಕಂದ ಕಾಲಕ್ಕ ಯಾಕಾಗಲ್ದತ್ತೆ ತಿಳ್ಕೊಂಡು ಮುತ್ತ ಮಾಳಿಂಗ್ರ ಅಲಿಗೆ ನಾಟ ಆಡ್ಲಕತ್ತ ಹೊಟ್ಟೆಗ ಅಲ್ಲಿಗೆ ಹಾಕೊಳಕತ್ತ ಬೆನ್ನಾಗ ಹೊಟ್ಟೆಗಿನ ಕಳ್ಳ ತೆಗೆದು ಮುಂಗಾಗಿ ಸುತ್ತದ ರಕ್ತದ ಕೌಲ್ ಹೆರ್ಲಿಕತ್ತಿತ್ತು.
ಏನತ್ತಪ್ಪ? ಹಾ ಹಾ. ಹೌದು. ಹೌದಪ್ಪ. ಹೌದು. ಹೌದು.
ಪಾರ್ವತ ದೇವ್ ಕಣ್ಣರ್ಲೆ ನೋಡಿ ಹೇಳ್ತಾಳ, ಯಪ್ಪ ಪತಿದೇವ, ನನ್ನ ಮಗ ಸಾಯ್ತದ ಹೋಗು, ಯಾಕೆ ಸುಮ್ಮ ಕೂತಿದೆ ಅಂದ ಕಾಲಕ್ಕ.
ಏನತ್ತಪ್ಪ? ಹಾ ಹಾ. ಹೌದಪ್ಪ.
ಅವಾಗ ಪರಮಾತ್ಮ ತಡದ ಮಾಳಿಂಗರಾಯ ಹೇಳ್ತಾನ, ಯಪ್ಪ ಮಾಳಪ್ಪ, ನಿನ್ನ ಭಕ್ತಿಗೆ ಮೆಚ್ಚಿ ನಿನ್ನ ಭಾವಕ್ಕೆ ಮೆಚ್ಚನೆ, ಏನು ಬೇಡ್ತಿ ಬೇಡ ಓ ಮಾಳಪ್ಪ, ನೀ ಬೇಡದ ಕೊಡ್ತೀನಿ ಅಂದ ಕಾಲಕ್ಕ.
ಏನತ್ತಪ್ಪ? ಹಾ ಹಾ. ಹೌದಪ್ಪ. ಅವಾಗ
ಬಡವಗ ಭಾಗ್ಯ ಕೊಡು, ಬಂಚಿಗೆ ಮಕ್ಕಳ ಕೊಡು, ಬಡತನ ಇದ್ದವ್ರಿಗೆ ಶಿರ್ತಾನ ಕೊಡು ಓ ಯಪ್ಪ ನನ್ನಪ್ಪ ಭಗವಂತ ಅಂದ ಕಾಲಕ್ಕ.
ಹೌದಪ್ಪ ಹೌದು.
ಯಾಕಾಗಲ್ತಂದು ಮಾಳಿಂಗರಾಯಗ ಹೊರ ಕೊಟ್ಟ.
ಹೌದು.
ಅಟ್ಟೆ ಅಲ್ಲೇ ಮಾಳಿಂಗರಾಯಗ ಸೂರ್ಯ ಚಂದ್ರ ಇರುವವರೆಗೆ ನೆಲ ಒಂದು ಗಂಗೆ ಹರಿವರೆಗೆ ಪಾರ ಒಂದು ಪೋರಿ ಮರ್ತು ಲೋಕದೊಳಗಿರುವವರೆಗೆ ವರ್ಷಕ್ಕೊಮ್ಮೆ ಅರ್ಥ ದೀಪಾವಳಿಗೆ ಮುಂಡಾ ಸಮಯ ಮಾಡ್ತೀನಿ ಓ ಮಾಳಪ್ಪ, ಏನ್ ಚಿಂತೆ ಮಾಡಬೇಡ ಅಂತ ಹೇಳ್ದ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ವರ್ಷಕ್ಕೊಮ್ಮೆ ಏನಾದ್ರೂ ಕೂಡ ಅರ್ಸ ದೀಪಾವಳಿಗೆ ಸಾಕ್ಷಾತ್ ಭಗವಂತನ ಕೈಲಿ ಮುಂಡಾಸ ಯಾರು ಮಾಡ್ಕೋತಾನ? ಏನು ನಿಮ್ಮ ಗುರು ಕೊಟ್ಟಾನೋ ಏನೋ ನಮ್ಮ ದೇವ್ರು ಮಾಡ್ತಾನ.
ಏ ನಮ್ ದೇವ್ರಲ್ಲ ಎಲ್ಲ ಕೊಟ್ಟಾವ.
ಹಂಗ ನಿಮ್ಮ ಗುರು ಕೊಟ್ಟಿರ್ತಕ್ಕಂಥ ಕೋಣ ಮಾಳಪ್ಪನಂತಕ್ಕ ಸೂರ್ಯ ಚಂದ್ರ ಇರುವವರೆಗೆ ನೆಲವೊಂದ ಗಂಗೆ ಹರಿವರೆಗೆ ಏನು ಕೂನು ಉಳಿದೈತಿ?
ಹೌದು ಬೇಕಲ್ಲ. ಮಾಳಿಂಗರಾಗ ಏನ್ ಕೊಟ್ಟ ನಿಮ್ ಗುರುವ?
ನನ್ನ ದೇವರು ಕೊಟ್ಟಿರ್ತಕ್ಕಂಥ ಕೂನ ಭೂಮಿ ತಲೆ ಮ್ಯಾಗ ಇನ್ನಾದ್ರೂ ಉಳ್ದೈತಿ. ಈ ಸದ್ಯ ವರ್ಷಕ್ಕೊಮ್ಮೆ ಅರ್ಸ ದೀಪಾವಳಿಗೆ ಮುಂಡಾಸ ಮುಯಿ ಆಗ್ತೈತಿ.
ಕಣ್ಣಿ ಕಾಣ್ತದ.
ಹಂಗ ಗುರು ಬೀರಪ್ಪ ಮಾಳಪ್ಪಗೆ ಏನು ಕೊಟ್ಟಾನ
ಹೌದು ಹೇಳ್ರಿ ಮುಂದಿನ ಸಂದಿಗೆ.
ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಯಾಕಂತ ಕೇಳಿದ್ರ ಮಾಡುವಣ್ಣ, ಇವತ್ತಿನ ದಿವಸ ಇಟ್ಟೆಲ್ಲ ನಾವು ನೀವು ಇಟ್ಟೆಲ್ಲ ಜಿಗಿದಾಡಿ ಮಾತಾಡಬೇಕಾಗಿತ್ತಪ್ಪ ಅಂತಂದ್ರ ಮೊದಲ ದೇವ್ರ ಆಶೀರ್ವಾದ ಆದ ತಿಳಿ ನಾವ್ ಇಲ್ಲೆಲ್ಲ ನೀ ಬಂದು ನಿಂತು ಮಾತಾಡ್ಲಕತ್ತಿದಿ.
ಹೌದಪ್ಪ. ಏನ್ರಿ? ಹೌದು. ಹೌದಪ್ಪ.
ನಾವೊಂದು ಮಾತು ಕೇಳ್ತೇನೆ ಕಲ್ಮೇಶ್ ಮಾಸ್ತರ್ ಅವ್ರಿಗೆ, ಏನು ದೇವರಿಗೆ ಏನು ಗುರು ಹುಟ್ಟಿಸ್ಯಾನೋ ಏನು ಗುರುವಿಗೆ ದೇವ್ರು ಹುಟ್ಟಿಸ್ಯಾನು?
ಹೌದಪ್ಪ ಹೌದು. ಏನ್ರಿ? ಹಾ, ಇಟ್ಟೇ ಒಂದೇ ಫೈನಲ್ ಮಾತ.
ಹೆಂಗೈತೋ ಕಕ್ಕ? ಮೇನ್ ಫೈನಲ್ ಮಾತೇ ಇದು.
ಏನು ದೇವರಿಗೆ ಗುರು ಹುಟ್ಟಿಸ್ಯಾನೋ ಏನು ಗುರುವಿಗೆ ದೇವ್ರು ಹುಟ್ಟಿಸ್ಯಾನೋ
ಹೌದು, ಇದನ್ನು ಹೇಳ್ತಾರ ಅವ್ರು ಮುಂದಿನ ಸಂಧಿ.
ಹೇಳ್ತಾರ. ನೀ ಹೇಳೋದು ಬೇಡ, ನೀವು ಹೇಳ್ತಾರ, ನೀ ಏನು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹೌದಪ್ಪ, ಹೌದು ಹೌದು ಹೌದು.
ಯಾಕಂತ ಕೇಳಿದ್ರ ಬಾಳ ಶಾಣ್ಯರದಾರ, ಪಂಡಿತರದಾರ.
ಸರ್ ಹೇಳಲಿಕ್ಕೆ ಬಡ್ಡೆ ಮುತ್ತಪ್ಪನ ಹೇಳ್ತಾನೆ ಇದನ್ನ, ನಾವ್ ಹೇಳ್ತಾನೆ ಇದನ್ನ ನೋಡಾಕತ್ತಿಲ್ಲ. ಹೌದು,
ಇನ್ನೇನ್ ನೀ ಹೆಂಗ ಹಾಕದ್ ಗೊತ್ತದೇನೋ ಮಾಡು ನೀನ್ ಯಾವಾರ.
ಅದನ್ನೆಲ್ಲ ಸೈಂಟ್ ಪಾಯಿಂಟ್ ಎಲ್ಲ ಹೇಳ್ಯಾರ, ಮತ್ತೆ ಇದನ್ನ ಹೇಳಲ್ಲ ನಾವು.
ಹೇ ಇಬ್ಬರು ನಿಮ್ ಮುತ್ತಾಪ್ ಕಾಕಂದ್ರೆ ನಿಂದ ಯಾವಾರ ಹೆಂಗ ಹಾಕದ್ ಗೊತ್ತದೇನು?
ಹೆಂಗಪ್ಪ?
ಅದಕ್ಕೆ ಹೇಳ್ಯಾರ ಮಾತ್ಮಾರ ಒಂದು ಮಾತ, ಉಣ್ಣಿ ಕೆಂಚಲೋಳಿದ್ದು ಉಣ್ಣದು ನೊರೆ ಹಾಲು, ಉಣ್ಣಿಕ್ಕಿಂತ ಕರ್ಕಷ್ಟ ಈ ಮಾನವ ಜನ್ಮ ಅಂತ ಹೇಳ್ಯಾರ.
ಏನತ್ತ? ಹೌದಾ? ಇದೇ ಮಾತು ಯಾಕೆ ಹೇಳ್ಯಾರಪ್ಪ ಅವರು?
ಉಣ್ಣೆ ಎಲ್ಲಿರ್ತೈತಿ?
ಆಕಳ ಕೆಂಚಲಾಗ
ಅದಕ್ಕೆ ಹಾಲು ಕುಡ್ಲಿಕ್ಕೆ ಬರ್ತೈತೇನೋ?
ಹಾಲು ಕುಡಿಬೇಕಾದ್ರೆ ಏನಾಗಿ ಹುಟ್ಟಿ ಬರ್ಬೇಕು?
ಆಕಳ ಕರ ಹುಟ್ಟಿ ಬಂದಕ್ರ ಹಾಲು ಕುಡ್ಲಿಕ್ಕೆ ಬರ್ತದ ಮಗನ.
ಹೌದು,
ನಿನ್ನಂಗ ಮುತ್ತಪ್ಪ ಕಕ್ಕ ನಂಗ ಉಣ್ಣ್ಯಾಗ ಹುಟ್ಟಿ ಬಂದ್ರ ಹಾಲು ಕುಡ್ಲಿಕ್ಕೆ ಬರಂಗಿಲ್ಲ.
ನಾವು ಮುತ್ತಪ್ಪ ಕಕ್ಕ ಅಂತ ಹಾಲು ಕುಡಿ ಮಕ್ಕಳಲ್ಲ ನಾವು.
ಮತ್ ನೀವ್ ಕುಡಿಯೋರು
ಓಟಿ ನೈಟಿ ಹಾವೇಡ್ಸ ಕಂಟ್ರಿ ಇಂತ ಹಾಲು ಕುಡಿ ಮಕ್ಕಳು ನಾವು. ತಾಳಿ ಕೊಟ್ರೆ ಅದು ಇದಕ್ಕೆ ಒಂದು ಮಾತು ಹೇಳ್ಯಾನ, ದಾರು ಕುಡ್ದವನ್ ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಕಳು, ಪಾಕೆಟ್ ಕುಡ್ದವನ್ ಪಾರ್ವತಿ ಮಕ್ಕಳು, ಸಿಂಧಿ ಕುಡ್ದವನ್ ಶಿವಪ್ಪನ ಮಕ್ಕಳು, ಕಂಟ್ರಿ ಕುಡ್ದವನ್ ಕಂಟಪ್ಪನ ಮಕ್ಕಳು.
ಯಾನ್ ಹೇಳ್ಯಾನು?
ಒಟ್ಟಾರೆ ಹೇಳ್ಬೇಕಾರಲ್ಲ ದಾರು ಕುಡಿಯವರೆಲ್ಲ ದೇವರ ಮಕ್ಕಳು.
ಇದು ಒಟ್ಟು ಪಾರ್ಟಿ ನಿನ್ನೆ ಕಾಣಿಸ್ತದ.
ಏ ಅಟ್ಟು ಅವರೇ ದಾರಿ ಇವ್ರು. ದಾರು ಕುಡಿಯವರೆಲ್ಲ ದೇವರ ಮಕ್ಕಳು. ಹೆಂಗೈತೆ ಸುನಿಯ?
ಅಂದ್ರ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು, ಮತ್ ಇವ್ರಿಬ್ರು ತಾಳ ಬಡಿಯವ್ರು ಏನೋ ಕುಡಿಯಲ್ಲ, ಇವ್ರು ಯಾರ ಮಕ್ಕಳು?
ಹೌದು, ಇವ್ರು ಹುಚ್ಚುಳಿ ಮಕ್ಕಳು ಇವ್ರು.
ಏ
ಕಕ್ಕ ಮನುಷ್ಯ ಹುಟ್ಟೈತಿ ಅದಕ್ಕ, ಎದಕ್ ಹುಟ್ಟೈತಿ ಮನುಷ್ಯ?
ಸಾಯ್ಲಾಕ.
ಸಾವಿದ್ರಾಗ ಉಂಡು ತಿಂದು ಮಜಾ ಮಾಡಿ ಸತ್ತು ಹೋಗಿಬಿಡುದಪ್ಪ. ಮ್ಯಾಲ ನಮ್ ಭಗವಂತ ಮಿಸ್ಕಾಲ್ ಮಾಡಿದಂದ್ರ ನಾವು ಮುತ್ತಪ್ಪ ಕಕ್ಕ ಬಡ್ಡೆ ಕಿಸ್ಕಾಲ್ ಹಾಕೇ ಬಿಡುದು.
ಹಾ,
ಇಟ್ಟೆ ತಗದ
ಅಂದ್ರ ದಾರು ಕುಡ್ಲಿಕ್ಕೆ ಹಿಂಗದ ನಂಗೈತಿ ನಿಂಬುದು.
ಇಟ್ಟೆ ಅಲ್ರಿ.
ಹಾ,
ದಾರು ಕುಡಿಂತ್ರ ಮೂರ್ ಲಾಭದಾವು ಕೇಳ್ರಲ್ಲ.
ಯಾನೇನು? ಹಾ ಹಾ,
ಒಂದೇದು, ದಾರು ಕುಡಿಯಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಮತ್ ಎರಡನೇದು
ದಾರು ಕುಡಿಯಂಗ ಹೊಟ್ಟೆ ಜಡ್ಡೆ ಬರಂಗಿಲ್ಲ.
ಮತ್ತ
ದಾರು ಕುಡಿಯವನ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ.
ಅಲ್ವೋ ದಾರು ಕುಡ್ದಾನಿ ಒಟ್ಟ ನಾಯಿ ಕಡಲ್ಲ ಅಂದಲ್ ಹೆಂಗನಿ?
ಕೇಳ್ರಲ್ಲ, ಇವನ ಮಗ ದಾರು ಕಿತ್ತ ನಾಯಿ ಕಿತ್ತ ನಾಯಿ ಆಗಿ ತಿರ್ಗಾಡ್ತಾನ.
ಹಾ,
ಎಲ್ಲಿ ನಾಯಿ ಕಡಿಬೇಕು ಇವಾಗ? ಆ ಕಾಡೆ ಒಮ್ಮೆ ಈ ಕಾಡೆ ಒಮ್ಮೆ ಈ ಕಾಡೆ ಒಮ್ಮೆ ಆ ಕಡೆ ಒಮ್ಮೆ ಆಗಿ ತಿರ್ಗಾಡ್ತ. ಎಲ್ಲಿ ನಾಯಿ ಕಡಿಬೇಕು? ಮ್ಯಾಲ ಬಿದ್ದಿಗಿತ್ತ ಹರಿಗೆಲ್ಲ ಓಡ್ತತ್ತ ದೊಡ್ಡ ನಾಯಿ. ಹೌದು,
ಮತ್ ಒಟ್ಟ ಅವನ ಮನೇನೆ ತುಡುಗಾಗಂಗಿಲ್ಲ ಅಂದಲ್ವ?
ಮನ್ಯಾಗಿಂದ ಬೆಳ್ಳಿ ಬಂಗಾರ ರೊಕ್ಕ ರೂಪ ಹೋದ್ ವೈನ್ ಶಾಪ್ ಇಟ್ಟದ, ಅಲ್ಲೇನು ಬಗರಿ ಇಟ್ಟಿರ್ತಾರ ಮನ್ಯಾಗ ತುಡುಗ್ ಮಾಡಾಗ. ಹೌದು,
ಮತ್ ಒಟ್ಟ ಜಡ್ಡೆ ಬರಲ್ಲ ಅಂದಲ್ವ?
ದಾರು ಕುಡ್ದು ಕುಡ್ದು ಸರಿ ಎಲ್ಲ ಫಿಲ್ಟರ್ ಆಗಿರ್ತೈತಿ.
ಹಾ,
ಒಮ್ಮೆ ಹಲಿಗೆನ ಹಚ್ಚಿಬಿಡುದು, ಜಡ್ ನಕ್ಕಡ್ ಬುಕ್ ನಕ್ಕಡ್ ಜಡ್ ನಕ್ಕಡ್ ಬುಕ್ ನಕ್ಕಡ್.
ಕುಡಿತೀರಿ ಕುಡ್ರಿ, ಕುಡ್ಲಿಕ್ ಬಿಡ್ರಿ.
ಮಾಳಪ್ಪ ಹಾ,
ಸರ್ ನಿಮಗೊಂದು ಮಾತು ಕೇಳ್ತೇನ್ರಿ, ದಾರು ಕುಡಿ ಬದ್ಲು ಏನ್ ಕುಡಿಬೇಕು?
ಹಾಲು ಕುಡಿ ಕುಸ್ತಿ ಹಿಡಿಯತ್ತಾರ ಮನ್ ಹಿಂದಕ್ಕೆ ಹಿರಿಯಾರು.
ಹೌದು, ನಿಮ್ ಹಿರಿಯರು ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳ್ಯಾರು.
ಹಾ, ಯಾನ್ ಹೇಳ್ಯಾರ?
ಈಗ ನಮಗ ಬ್ಯಾರೆ ಹೇಳ್ಯಾರು, ನೈಟಿ ಹೊಡಿ ಮನೆಗೆ ನಡಿ ಅಂತ ಹೇಳ್ಯಾರು. ಹೌದು,
ನಿಮ್ ಹಿರಿಯರು ಹೇಳ್ಯಾರೇನು?
ಹಾಲು ಕುಡಿಯತ್ತೀರೇನ್ರಿ?
ಮಗನ ಹಾಲು ಕುಡಿದ್ರ ತಾಕತ್ ಬರ್ತೈತಿ.
ಇವ್ ದಿವ್ಸ ಹಾಲು ಕುಡ್ದ ನೋಡ್ಲಿ ಹೆಂಗ ಸಲ್ಮಾನ್ ಖಾನ್ ಆಗ್ಯಾನ, ಸಲ್ಮಾನ್ ಖಾನ್. ಇವಂಗೊಂದ್ ಮಾತು ಕೇಳ್ತೇನ್ರಿ ನಾ, ದಿವ್ಸ ಎರಡು ಎಮ್ಮೆ ಹಾಲು ಕುಡ್ತಾನೆ, ಈ ಕಂಬಾಳಿಗಾಡ್ಸತ್ತ ನೋಡ್ನು.
ಹಾ, ಲೈಟ್ ಕಮ್ಮಿ ಹಂಗ ಅಳಿಗಾಡ್ತಾವ ಮಗ ನಾವು.
ಮತ್ ಹಾಲು ಕುಡಿತಲ್ಲ, ಮತ್ ದಿವ್ಸ ಎರಡು ಎಮ್ಮೆ ಹಾಲು.
ಮತ್ ನೀವು ದಾರು ಕುಡಿದ್ರ ಅಳಿಗಾಡ್ತಾವ ಮಗ ನಾವು.
ನಾವು ಪೂಲ್ ನೈಟಿ ಮ್ಯಾಲ ಸುದ್ದಿ ಒಂದು ಓಟಿ ಓಟಿ ಹೊಡೆದಿವತ್ತಲ್ರಿ, ಅದು ಮುಟ್ಟುದ ಕೊಳೆ ಮೇಲೆ ತನ್ ತಾನಾಳಿಗಾಡ್ತೈತಿ ಅದು ಕಂಬ.
ಹಾ,
ಅಟ್ ಶಕ್ತಿ ಐತೆ ಅದ್ರಾಗ, ಭಗವಂತ ಕೊಟ್ಟಾನ ದಾರುದ್ರಾಗ ಶಕ್ತಿ.
ಹೇ ಮಾಳಪ್ಪ, ನಿನಗೊಂದ್ ಮಾತು ಹೇಳ್ತೀನಿ ನಿನಗ.
ಏನಪ್ಪಾ?
ದಾರು ಕುಡ್ದವ್ರ ಪರಿಸ್ಥಿತಿ ಏನೇನ್ ಆಕ್ಕದ ಏನೇನ್ ಇಲ್ಲ ಅನ್ನೋದ್ ನಿನಗೆ ಹೇಳಂಗಿಲ್ಲ.
ಹೌದಾ?
ಯಾಕಂತ ಕೇಳಿದ್ರ ಟೈಮ್ ಬಾಳ ಇಲ್ಲ, ಈಗ ಮುಂದಿನ ಸಂಧಿಗೆ ಹೇಳ್ತೀನತ್ತ.
ಹೌದು ಹೌದು ಹೌದು.
ಯಾಕಂತ ಕೇಳಿದ್ರ ದಾರು ಕುಡ್ದವ್ರ ಎಷ್ಟೋ ಮಂದಿ ಮನಿ ಹಾಳು ಮಾಡ್ಕೊಂಡಾರ, ಹೊಲ ಮನಿ ಮಾರ್ಕೊಂಡಾರ. ಯಾಕ್ರಿ?
ಅವ್ರು ಮಾಡ್ಕೊಂಡಿರ್ಬೇಕ್ರ ನಮಗ ಲಾಭ ಆಗೈತ್ಲೆ. ಹೆಂಗೈತಿ ಕಾಕ? ನೋಡ್ರಿ ನೋಡ್, ಕಾಕಾ ಸರ್ಗೆ ಲಾಭ ಆಗೈತಿ. ಅವ್ವ ಕೊಡ್ತಾಳಿಲ್ಪ ಐವತ್ತು ರೂಪಾಯಿ. ಹಾ ಹ್ಞೂ ಅಂತ ನಾವು ಕಾಕ. ಹೌದು,
ಅವ್ ಮಾರವನೇ ಅವನೇ ತೋಕಾಕ.
ನೀನು ಮಾಡ್ತೀಯ ಅಯ್ಯಪ್ಪ, ನನಗೊಂದು ತೊಗೊಂಬಂಗ್ರ. ಹೌದು ಹೌದು ಹೌದು,
ಇರ್ಲಿ, ಯಾಕಂತ ಕೇಳಿದ್ರ ಮಾಡೋಣ, ಬಹಳ ಚಂದ ಹೊತ್ತೊಂಡುತನ ನಗಸ್ಗೊತ್ ಕಾರ್ಯಕ್ರಮ ಕೊಡು ಅನ್ನುವಂತ ಮಾತನ್ನ ಹೇಳಿ.
ಹೇಳಿ.
ಯಾಕಂತ ಕೇಳಿದ್ರ ಇವನು ಮಾತು ಕೇಳಿ ದಯವಿಟ್ಟು ಯಾರು ದಾರು ಕುಡಿಬೇಡ್ರಿ.
ಹೌದು ಹೌದು.
ನಿಮ್ಗೊಂದು ವಿನಂತಿಯಿಂದ ಕೇಳ್ಕೊತೀವಿ, ದಾರು ಕೊಡೋದು ಸಂಸಾರ ಹಾಳು ಮಾಡ್ಕೋದು ಹೊಕ್ಕದ ಹೊರತಾಗಿ
ಕುಡೀರ್ ಕರೆ ಮದ್ದಿಂದ ಕುಡ್ರಿ, ಹರೆ ಕುಡ್ರಿ, ಚಂಜಿ ಮಾಡಿ ಕುಡ್ರಿ, ಊಟ ಮಾಡಿ ಮಕ್ಕಳ ಸರಿಕೆ ಕುಡ್ದು ಮಕ್ಕೋರಿ.
ಅದೇ ಅಂತದು.
ಬಿಸಿಲೇರ್ ಬಾಟ್ಲಿ ಇದ್ ನೀರ್ ಕುಡ್ರಿ, ನೀರ್ ಫಿಲ್ಟರ್.
ಹಾ ಏರ್ಲಿ.
ಹೌದು ಹೌದು
ಯಾಕಂತ ಕೇಳಿದ್ರ ಆ, ಈಗ ಭಾಳ ಮಾತಾಡ್ಲಾರ್ದೆ ಮಾಡೋಣ. ಒಂದು ನಾಲ್ಕು ನೋಡಿ ಸತ್ಯ.
ಹೌದಪ್ಪ.
ಇನ್ನೊಂದು ಮಾತು ಕೇಳಿದ್ರ ನಮ್ಮ ಕಮಿಟಿ ಅಣ್ಣಗಳು
ಏನ್ರಿ?
ಇನ್ನೊಂದು ಏನು ಕೇಳಿದ್ರ ಎಲ್ಲಿ ಅದನ್ನ ಯಾರಿಗೊತ್ತ ನಮ್ಮ ಅಣ್ಣ, ಸ್ವಾಮಿ ನಮ್ಮ ಈ ದೇವರ ಬಂದನಿಗೆ ಅನ್ನುವಂತ ಆ ವಾಕ್ಯ ಎಲ್ಲಿದಿಂದ ಹೊಡ್ತು, ಯಾರಿಂದ ಹೊಡ್ತು, ಯಾಕಡದರೆ ಬತ್ ಅನ್ನುವಂತ ಮಾತನ್ನ ಕೇಳ್ಯಾರ.
ಹೌದು ಹೌದು, ಕೇಳ್ಯಾರಪ್ಪ, ಕೇಳ್ಯಾರು.
ನನಗ ತಿಳಿದ ಮಟ್ಟಿಗೆ ಹೆಂಗಪ್ಪ ಅಂತ ಕೇಳಿದ್ರ ಪುರಾಣದೊಳಗೆ ಬಂದಿರತಕ್ಕಂತ ಮಾತ.
ಹೆಂಗಪ್ಪ?
ಯಾಕಂತ ಕೇಳಿದ್ರ ಒಂದೊಂದು ಪುರಾಣದೊಳಗ ಒಂದೊಂದು ತರ ಅದ.
ಹಾ ಹಾ, ಹೆಂಗಪ್ಪ?
ಹೆಂಗಂತ ಕೇಳಿದ್ರ ಮಾಡೋಣ, ಯಾವ ಮುತ್ತ ಮಾಳಿಂಗರಾಯ ಗುರುವಿನ ಕೂಡುವಂತ ಟೈಮದೊಳಗ ಡೋನೆ ಡೋನಿ ಹೆಗ್ಗೇರಿ ಕೆರೆ ಒಳಗ ಜಗದಂತ ಟೈಮದೊಳಗ ಯಾವ ತಾಯಿ ಕಣಬಾಯಿ ಜಾತ ಜಕ್ಕಪ್ಪ ಮಾಳಪ್ಪ ಏನಪ್ಪ ಅಂತಾರ ಬ್ಯಾಟಾಡ್ಕೋತ ಹೋಗಿ ಗುರುವಿನ ಕೂಡುವಂತ ಟೈಮದೊಳಗ ಆ ಕಣಬಾಯಿ ಏನಪ್ಪ ಅಂತಾರೆ ಎಲ್ಲಾ ದಂಡ ದರ್ಬಾರ್ ತಗೊಂಡು ಬಂದಂತ ಟೈಮದೊಳಗ ಅವಾಗ ಏನಪ್ಪಾ ಅಂತಂದ್ರ ಮಾಳಿಂಗರಾಯ ಆ ಗುರುವೇ ನಮ್ಮ ದೇವರ ಬಂದನಿಗೆ, ದೇವಿ ನಮ್ಮ ದೇವರ ಬಂದನಿಗೆ ಅನ್ನುವಂತ ಮಾತ ಅಲ್ಲಿ ಆ ಮೊದಲು ಅನ್ಕೋತ ಬಂದಿರತಕ್ಕಂತ ಮಾತೈತಿ.
ಹೌದಪ್ಪ, ಹೌದು ಹೌದು ಹೌದಪ್ಪ. ಹಾ ಹಾ, ಹೌದು ಹೌದು.
ಆಮೇಲೆ ಇನ್ನೊಂದು ಮಾತು ಹೆಂಗಂತ ಕೇಳಿದ್ರ ಮಾಡೋಣ, ಒಂದು ದಿವಸ ಶಿವ ಪಾರ್ವತಿಯರು ಪಗಡಿ ಆಟ ಆಡ್ತೇವ್ರು.
ಹೆಂಗಪ್ಪ? ಹೌದಪ್ಪ, ಹೌದು.
ಪಗಡಿ ಆಟ ಆಡುವಂತ ಟೈಮ್ದೊಳಗೆ ಯಾರು ಪಗಡಿ ಆಟದಾಗ ಸೋಲ್ತಾರ ನೋಡು, ಅವ್ರು ಕೈಲಾಸ ಬಿಡುವಂಗ ಏನಪ್ಪಾ ಅಂತಂದ್ರೆ ಕರಾರ ಐತಿ ಇಬ್ಬರಲ್ಲಿ.
ಹಾ ಹೌದಪ್ಪ ಹೌದು. ಏನ್ ಕರಾರಪ್ಪ?
ಕೈಲಾಸ ಬಿಡ್ಬೇಕು, ಮೂರ್ ತಿಂಗಳು ಕೈಲಾಸ ಬಿಡ್ಬೇಕಂತೇಳಿ ಇಬ್ರು ಶಿವ ಪಾರ್ವತಿಯರಲ್ಲಿ ಕಂಡೀಷನ್ ಆಯ್ತು.
ಹಾ ಹಾ.
ಆ ಪಗಡಿ ಆಟದೊಳಗೆ ಏನಾಯ್ತಂತ ಕೇಳ, ಪರಮಾತ್ಮಗ ಸೋಲಾಗ್ಬಿಡ್ತು, ಪಾರ್ವತಿ ಗೆಲುವಾಗಿಬಿಡ್ತು.
ಹೌದಪ್ಪ ಹೌದು.
ಅವಾಗ ಪರಮಾತ್ಮ ಏನ್ ಮಾಡ್ದ ಅಂತ ಕೇಳ, ಕೈಲಾಸ ಬಿಡ್ಬೇಕಾಯ್ತು.
ಹೌದಪ್ಪ ಹೌದು.
ಅವಾಗ ತನ್ನ ಕೈಲಾಸವನ್ನು ಬಿಟ್ಟು ಒಂದು ಗುಡ್ಡ ಗಂವಾರದೊಳಗ ಬಂದು ನಡ್ಕೋತ ಹೊಂಟಿರ್ತಾನ. ಅಲ್ಲಿ ಒಂದು ಕತ್ತಿ ಮೈತಿರ್ತದ.
ಹೌದಪ್ಪ. ಹೌದಪ್ಪ ಹೌದು.
ಆ ಕತ್ತಿ ಮೈತಿರ್ತೈತಿ. ಅಲ್ಲಿ ಏನ್ ಮಾಡ್ತಾರಂತ ಕೇಳ, ಪರಮಾತ್ಮ ಆ ಗುಡ್ಡ ಗಂವಾರದೊಳಗ ಬಂದು ಒಂದು ಬೈಯರ್ ನೆಲಬೈಯರ್ ತೆಗದಂಗ ಮಾಡಿ ಅಲ್ಲೇ ಏನಪ್ಪಾ ಅಂತಂದ್ರ
ಏನಪ್ಪ? ವಾಸವಾಗಿದ್ದ.
ಮುಚ್ಕೊಂಡು ಮಣ್ಣಿನೊಳಗ ವಾಸ ಆಗಿಬಿಟ್ಟಿದ್ದ.
ಹೌದಪ್ಪ ಹೌದು.
ಅದು ಯಾರಿಗೆ ಗೊತ್ತಿತ್ತ ಕೇಳ, ಕತ್ತಿಗೆ ಗೊತ್ತಿತ್ತು ಮಾಡು.
ಹೌದಪ್ಪ ಹೌದು.
ಆ ಕತ್ತಿಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಕಡೆ ಬರಗಾಲ, ಪರಮಾತ್ಮನೇ ಕೈಲಾಸ ಬಿಟ್ಟ, ಜಗತ್ತೆ ಅಲ್ಲೋಲ ಕಲ್ಲೋಲ ಆಯ್ತು, ಮಳಿ ಬೆಳಿ ಎಲ್ಲಾ ಹೋಗ್ಬಿಡ್ತು.
ಹಾ ಹಾ.
ಇಡೀ ಅಲ್ಲಿ ಏನಾಯ್ತೈತಿ ಕೇಳ, ದೇವಾನ ದೇವತೆಗಳಲ್ಲಿ ಇದು ಅಲಕತ್ತಲ್ಲಿ.
ಹೌದಪ್ಪ ಹೌದು.
ಯಾಕತ್ ಕೇರ, ಪರಮಾತ್ಮನೇ ಹೋದ ಮ್ಯಾಗ ಸೃಷ್ಟಿ ಆಳವ್ರು ಯಾರ ಏನಂತ ತಿಳ್ಕೊಂಡು ಮಳಿ ಬೆಳಿ ಎಲ್ಲಾನು ಹೋಗಾನ, ಎಲ್ಲಾನು ಅಲ್ಲೋಲ ಕಲ್ಲೋಲ ಆಗ್ಬಿಡ್ತು.
ಹೌದು. ಹೌದಪ್ಪ.
ಅವ ಪಾರ್ವತ ದೇವಿ ಕೇಳ್ತಾರ ಅವರು, ಅಲ್ಲ ಪರಮಾತ್ಮನೇ ಹೋಗ್ಯಾನ, ಮತ್ತಿನ್ ಹೆಂಗ್ ಮಾಡೋದು ತಾಯಿ, ಮಳಿ ಬೆಳಿ ಎಲ್ಲ ಹೋಗ್ಯಾವ, ದನಕರುಗಳು ನೀರು ಮೇವು ಇಲ್ಲಾರ ದೊಟ್ಟಕ್ಕ ಮರಗಲಕತ್ತಾವ ಅಂದ ಕಾಲಕ್ಕ.
ಏನತ್ತಪ್ಪ? ಹಾ ಹಾ. ಹೌದಪ್ಪ ಹೌದು.
ಅವಾಗ ಪರ್ವತ ದೇವಿ ಎಲ್ಲಾ ದೇವಾನ ದೇವತೆಗಳು ಕೂಡಿ ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಹೋತಾರ. ಆ ಗುಡ್ಡ ಗಂವಾರದೊಳಗ ಏನ್ ಕತ್ತಿ ಮೈತಿತ್ತಲ್ಲ ಮಾಳು, ಆ ಕತ್ತಿ ಮೈಯ ಜಾಗಿಗೆ ಅಟ್ಟೆ ಹಸಿರಿತ್ತು.
ಹಾ ಹಾ. ಹೌದಪ್ಪ ಹೌದು.
ಅವಾಗ ಪಾರ್ವತ ದೇವಿ ಹೋಗಿ ಏನ್ ಮಾಡ್ತಾ ಕೇರ, ಕತ್ತಿ ಕೇಳ್ತಾವ, ಎಲ್ಲಾ ಕಡೆ ಬರಗಾಲ ಬಿದ್ದೈತಿ, ಆದ್ರೆ ಇಲ್ಲೇ ಯಾಕೆ ಹಸರೈತಿ, ನಿನಗ್ ಗೊತ್ತೈತಿ ಪರಮಾತ್ಮ ಇರೋ ಜಾಗ ಎಲ್ಲಿ ಐತಿ ಹೇಳಂದ ಕಾಲಕ್ಕ.
ಏನತ್ತಪ್ಪ? ಹೌದಪ್ಪ. ಅವಾಗ ಕತ್ತಿ ಏನ್ ಹೇಳ್ತು?
ಅವಾಗ ಕತ್ತಿ ನನ್ನ ಗೊತ್ತಿಲ್ಲ ತಂದ ಕಾಲಕ್ಕ ಪಾರ್ವತ ದೇವಿ ಕತ್ತಿಗೆ ಕಾಲು ಬೀಳ್ತಾವ.
ಹೌದಪ್ಪ ಹೌದು.
ಅದಕ್ಕೆ ಏನಾದ್ರೂ ಹೊತ್ತು ಬಂದ ಕತ್ತಿ ಕಾಲು ಬೀಳತ್ತಾರ ನೋಡು.
ಹೌದಪ್ಪ ಹೌದು.
ಅವಾಗ ಪಾರ್ವತ ದೇವಿ ಕತ್ತಿಗೆ ಕಾಲು ಬಿದ್ದಾಗ ಅದಕ್ಕೆ ಕರುಣೆ ಬಂದು ಕತ್ತಿ ಏನ್ ಮಾಡ್ತೈತಿ ಕಿರಿ, ಇಲ್ಲೇ ಪರಮಾತ್ಮ ಆ ಒಳಗ ಕುತ್ತ ನೋಡ, ನೆಲದಾಗ ಒಂದು ತಪಸ್ಸರಿ ಮಾಡ್ಲಕತ್ತ ನೋಡ ಅಂದ ಕಾಲಕ್ಕ.
ಹಾ ಹಾ. ಹೌದು. ತೋರಿಸಿಕೊಟ್ಟಿತು.
ಅವಾಗೇನಪ್ಪಾ ಅಂತಂದ್ರ ಪಾರ್ವತ ದೇವಿ ಪರಿಪರಿದಿಂದ ಏನ್ ಮಾಡ್ತಾ ಕೇಳಿದ್ರ, ಸ್ವಾಮಿ ನಮ್ಮ ಈ ದೇವರು ಬಂದನಿಗೆ ಇಡೀ ಜಗತ್ತೆ ಅಲ್ಲೋಲ ಕಲ್ಲೋಲಾಗಕತ್ತದ ಪರಮಾತ್ಮ ಹೊರಗೆ ಬಾತೇಳಿ ಪರಿಪರಿದಿಂದ ಬೇಡ್ಕೊಂಡ ಕಾಲಕ್ಕ.
ಹೌದು. ಹಾ. ಹೌದು.
ಅವಾಗ ಪರಮಾತ್ಮ ಹೊರಗೆ ಬಂದ, ಎಲ್ಲಾರು ಜೈಘೋಷ ಹೊಡೆದ್ರು, ಸ್ವಾಮಿ ನಮ್ಮ ಈ ದೇವರು ಬಂದನಿಗೆ ಪಾರ್ವತ ದೇವಿ ಮೊದಲು ಕರೆದು.
ಹೌದು. ಹೌದು.
ಅವಾಗ ಪರಮಾತ್ಮ ಎದ್ದು ಬಂದವನೇ ಕತ್ತಿ ಕೇಳ್ತ, ನಿನಗೆ ಹೇಳ್ಬೇಡ ಅಂತ ಹೇಳಿನಿ, ಹೇಳ್ಬೇಡ ಅಂತ ಹೇಳಿ ನೀ ತಪ್ಪು ಮಾಡಿದಂತೆ ತಿಳ್ಕೊಂಡು ಅವಾಗ ಸೊಂಡಿ ಒಳಗೆ ಕೈ ಹಾಕಿ ಪರಮಾತ್ಮ ಕತ್ತಿ ಕೈಯಾಗೇನು ಸೊಂಡ್ಯಾಗ ಕೈ ಹಾಕಿ ಹರಿತಾನೆ.
ಹೌದಪ್ಪ. ಹಾ.
ಇನ್ನಾದ್ರೂ ಕೂಡ ಕತ್ತಿ ಸೊಂಡಿ ಏನಾದ್ರೂ ಕೂಡ ಹರಿದಂಗಿರ್ತಾವ ಯಾಕ್ರಿ?
ಹೌದಪ್ಪ ಹೌದು.
ಅವಾಗ ಏನಪ್ಪಾ ಅಂತಂದ್ರ ಸ್ವಾಮಿ ನಮ್ಮ ದೇವರು ಬಂದ ನನಗೆ ಅಂತ ತಿಳ್ಕೊಂಡು ಜಾನಪದರ ಬಾಯಿಯಲ್ಲಿ ಹಾಲು ಮತ ಇತಿಹಾಸ ಅನ್ನುವಂಥ ಬುಕ್ಕಿನೊಳಗ ಇದು ಬಂದಿರತಕ್ಕಂತ ಮಾತೈತಿ.
ಹೌದು. ಹೌದು.
ಅವ್ರು ಹಿರಿಯರು ಯಾರೋ ಒಬ್ರು ಅಣ್ಣಗಳು ಕೇಳಿದ್ರು, ಯಾಕಂದ್ರೆ ಹೋದ್ರೆ ಯಾರಿಗ ಗೊತ್ತವ್ರು.
ಹೌದು. ಮನೆಗೆ ಹೋಗ್ಯಾರ್ರಿ ಅವ್ರು.
ಮನೆ ಹೋಗ್ಯಾರ್ರಿ.
ಹೌದು ಹೌದು ಹೌದು.
ಅದಕ್ಕಿರ್ಲಿ. ಯಾಕಂತ ಕೇಳಿರಿ, ಇದು ಇತಿಹಾಸ ಹಿಂಗೈತಿ.
ಹಾ
ಆ ಅವ್ರು ಸರಿ ಅಂದ್ರೆ ಸರಿ ಅನ್ಬೋದು, ತಪ್ಪು ಅಂದ್ರೆ ತಪ್ಪು ಅನ್ಬೋದು. ಇದು ನಮಗ್ ತಿಳಿದಿರ್ತಕ್ಕಂಥ ಮಾತ, ಪುರಾಣದೊಳಗೆ ಬಂದಿರತಕ್ಕಂಥ ಮಾತ.
ಹೌದು.
ಇರ್ಲಿ, ಏನು ಭಾಳ ಮಾತಾಡ್ಲಾರ್ದೆ ಒಂದ್ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲನ್ ಹಾಡಿ.
ಹಾಡಿ.
ನಮ್ ಬೀರಪ್ಪನ ಅಂತ ಪೂಲ ನಿದ್ದೆ ಹೊಡ್ಲಿಕ್ಕತ್ತಾನ.
ಹೌದಪ್ಪ.
ಯಾಕಂತ ಕೇಳಿದ್ರ ಮಾಡೋಣ, ನಮಗ್ ಬೀರಪ್ಪನ ಬಂದದ್ದೇ ಒಂದ್ ಅಪುಪ್ರ.
ಹೌದು. ಯಾಕೆಪ್ಪ?
ಅವ ದಿನಂಪ್ರತಿ ಬರೇ ಆ ಕಡೆ ನಾಟಕ ವಿಡಿಯೋನ ಮಾಡ್ಕೊತ ಹೋಗ್ಕ, ನಾವು ಹಾಡಿಕೆ ಅಂದ್ರೆ ವಾಲತ್ತಾನ.
ಆ ಬರೇ ಲಂಗಾದವನಿ ಲಾವಣ್ಯ ಅಂತವ್ರ ಬೆನ್ನ ಹತ್ತಾರ ಅವ್ರೀಗ.
ಏ
ಈಗ ಹಾಡ್ಕಿ ಕಡೆ ಬರಲ್ಲ ಅವ್ರೀಗ. ಹೌದು
ಯಾಕಂತ ಕೇಳ, ನಾಟಕ ವಿಡಿಯೋ ಭಾಳ ಅದ ಅವ್ರಿಗೆ.
ಹೌದಪ್ಪ.
ಆದ್ರೆ ಇವತ್ತು ಡೊಳ್ಳಿನ ಪದ ವಿಡಿಯೋ ಮಾಡ್ಕೋಬೇಕಂತ ತಿಳ್ಕೊಂಡು ಕಾಸನಪ್ಪ ಅಂತಾರ ಕಲ್ಮೇಶ್ ಮಾಸ್ತರ್ಗ ನಮ್ಮ ಕಾರ್ಯಕ್ರಮ ಕೊಟ್ಟು ಇವತ್ತು ಅವರು ಬಂದಾರ.
ಹಾ ಹೌದು
ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ತುಂಬ ತುಂಬ ಧನ್ಯವಾದಗಳನ್ನು ಹೇಳಿ, ಹಿಂಗೆ ಕಲಾವಿದರನ್ನು ಬೆಳೆಸಲಿ ಅನ್ನುವಂತ ಮಾತನ್ನು ಹೇಳಿ ಈಗ ನಾಲ್ಕು ನುಡಿ ಚಾಲ್ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಳ್ಳ ಕೊಟ್ಟು ಬಿಡೋಣ.
ಹೇಳಿ ಹೇಳುತ್ತಾ ಹಾ ಹೌದಪ್ಪ ಹೌದು.